ವೀಕ್ಷಕರೇ, ಭಾರತ ದೇಶದಲ್ಲಿ ಅತಿ ವೇಗವಾಗಿ ಇಸ್ಲಾಂ ಧರ್ಮ ಪ್ರಚಾರವಾಗಲು ಕಾರಣ ಏನು? ಅದಕ್ಕೆ ಹಲವು ಕಾರಣಗಳು ಇದೆ. ಅದರಲ್ಲಿ ಪ್ರಮುಖವಾದ ಒಂದು ಕಾರಣವನ್ನು ನಾನು ಇಲ್ಲಿ ವಿವರಿಸುತ್ತೇನೆ. ಅದೇನೆಂದರೆ, ಇಸ್ಲಾಂ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಇಲ್ಲ. ಈ ಜಾತಿ ಇಲ್ಲದ ಕಾರಣದಿಂದ ಅನೇಕ ಅನ್ಯಧರ್ಮೀಯರು ಇಸ್ಲಾಂ ಧರ್ಮವನ್ನು ಸ್ವ ಇಚ್ಛೆಯಿಂದ ಸ್ವೀಕರಿಸಿದ್ದಾರೆ. ಭಾರತ ದೇಶದಲ್ಲಿ ಹಿಂದಿನ ಕಾಲದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಧರ್ಮದಿಂದ ಇಸ್ಲಾಂ ಧರ್ಮ ಸ್ವೀಕರಿಸಿದ್ದಾರೆ. ಈ ಹಿಂದೂಗಳನ್ನು ಯಾರು ಕೂಡ ಮತಾಂತರ ಮಾಡಿದ್ದಲ್ಲ, ಬದಲಾಗಿ ಅವರೇ ಸ್ವ ಇಚ್ಛೆಯಿಂದ ಇಸ್ಲಾಂ ಸ್ವೀಕರಿಸಿದರು. ಆ ಹಿಂದೂಗಳು ಯಾರು? ಹಿಂದೂಗಳು ಯಾಕೆ ಇಸ್ಲಾಂ ಧರ್ಮ ಸ್ವೀಕರಿಸಿದರು ಎಂದು ನಿಮಗೆ ತಿಳಿಯಬೇಕಾದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. Welcome back to Mangalore Voice Kannada YouTube channel. ವೀಕ್ಷಕರೇ, ನಾನು ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಭಾರತ ದೇಶದಲ್ಲಿ ಮೊದಲು ಜಾತಿ ಪದ್ಧತಿ ಜೋರಾಗಿತ್ತು. ಕೆಳಜಾತಿಯವರ ಮೇಲೆ ಮೇಲ್ಜಾತಿಯವರು ದಬ್ಬಾಳಿಕೆ ನಡೆಸುತ್ತಿದ್ದರು. ಕೆಳಜಾತಿಯವರನ್ನು ಅಸ್ಪೃಶ್ಯರು ಎಂದು ಕರೆಯಲಾಗುತ್ತಿತ್ತು. ಕೆಳಜಾತಿಯವರಿಗೆ ಮೇಲ್ಜಾತಿಯವರ ದೇವಾಲಯಕ್ಕೆ ಹೋಗಲು, ಅವರ ಮನೆಗೆ ಹೋಗಲು, ಮೇಲ್ಜಾತಿಯವರು ಇದ್ದ ಶಾಲೆಗೆ ಹೋಗಲು, ಶಾಲೆಯ ಒಳಗೆ ಮೇಲ್ಜಾತಿಯ ಮಕ್ಕಳೊಂದಿಗೆ ಕ್ಲಾಸಿನಲ್ಲಿ ಕೂರಲು ಬಿಡುತ್ತಿರಲಿಲ್ಲ. ಅಷ್ಟೇ ಏಕೆ, ಶೂದ್ರರು ವೇದಗಳನ್ನು ಕೇಳಿದರೆ ಅದಕ್ಕೂ ಶಿಕ್ಷಿಸುತ್ತಿದ್ದರು. ಮೇಲ್ಜಾತಿಯವರು ಮಾಡುವ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಲು ಕೆಳಜಾತಿಯವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಮೇಲ್ಜಾತಿಯವರ ಗುಲಾಮರಾಗಿ ಜೀವಿಸಬೇಕಿತ್ತು. ಮೇಲ್ಜಾತಿಯವರು ಮಾಡಿದ ದೌರ್ಜನ್ಯಗಳನ್ನು ನಿಷೇಧಿಸುವವರಿದ್ದರೆ ದಯವಿಟ್ಟು ಇತಿಹಾಸದ ಪುಟಗಳನ್ನು ಒಮ್ಮೆ ತೆರೆದು ನೋಡಿ, ಆಗ ನಿಮಗೆ ತಿಳಿಯುತ್ತೆ. ಈ ಸಮಯದಲ್ಲಿ ಭಾರತ ದೇಶದೊಳಗೆ ಇಸ್ಲಾಂ ಧರ್ಮದ ಆಗಮನವಾಗುತ್ತೆ. ಇಸ್ಲಾಂ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ. ಕೆಳಜಾತಿ ಮೇಲ್ಜಾತಿ ಎಂಬ ಭೇದ ಭಾವ ಇರಲಿಲ್ಲ. ಎಲ್ಲರಿಗೂ ಸಮಾನವಾದ ನ್ಯಾಯ. ಇಸ್ಲಾಂ ಹೇಳಿತು, ನಿನ್ನ ಜಾತಿ ಅಥವಾ ವರ್ಣ ಮುಖ್ಯ ಅಲ್ಲ, ನಿನ್ನ ನಂಬಿಕೆ ಮತ್ತು ನಡತೆಯೇ ಮುಖ್ಯ. ಎಲ್ಲ ಮಾನವರು ಅಲ್ಲಾಹನ ಮುಂದೆ ಸಮಾನರು, ಯಾರಿಗೂ ಜನ್ಮದ ಆಧಾರದಲ್ಲಿ ಶ್ರೇಷ್ಠತೆ ಇಲ್ಲ. ಈ ಮಾತುಗಳು ಕೆಳಜಾತಿಯ ಜನರಿಗೆ ಹೊಸ ಭರವಸೆ ಮತ್ತು ಆತ್ಮವಿಶ್ವಾಸವನ್ನು ತಂದುಕೊಟ್ಟಿತು. ಇದರಿಂದ ಅನೇಕ ಕೆಳಜಾತಿಯವರು ತಮ್ಮ ಹಳೆಯ ಧರ್ಮವನ್ನು ತೊರೆದು ಪರಿಶುದ್ಧವಾದ ಇಸ್ಲಾಂ ಧರ್ಮ ಸ್ವೀಕರಿಸಿದರು. ನಾವು ತುಂಬಾ ಹಿಂದಿನ ವರ್ಷಗಳಿಗೆ ಹೋಗಿ ಇಂತಹ ಚರಿತ್ರೆಗಳನ್ನು ಹುಡುಕುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ತಮಿಳುನಾಡಿನಲ್ಲಿ 1981ರಲ್ಲಿ ಮೀನಾಕ್ಷಿಪುರಂ ಗ್ರಾಮದಲ್ಲಿ 300ರಷ್ಟು ಕೆಳಜಾತಿಯ ಕುಟುಂಬಗಳು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಇವರು ಈ ಕೆಳಜಾತಿಯವರು ಇಸ್ಲಾಂ ಸ್ವೀಕರಿಸಲು ಕಾರಣ ಏನೆಂದರೆ ಜಾತಿ ಆಧಾರಿತ ವಿಷಯಗಳು, ಅಸಮಾನತೆ, ಕೆಳಜಾತಿ ಎಂಬ ಭೇದ ಭಾವ. ಇಂತಹ ಮೇಲ್ಜಾತಿಯವರ ದೌರ್ಜನ್ಯಕ್ಕೆ ಬೇಸತ್ತು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ವೀಕ್ಷಕರೇ, ಇಸ್ಲಾಂ ಧರ್ಮದಲ್ಲಿ ಯಾರನ್ನು ಕೂಡ ಬಲಾತ್ಕಾರ ಮಾಡಿ ಇಸ್ಲಾಮಿಗೆ ಕರೆತರಬಾರದು, ಅದು ನಿಷಿದ್ಧವಾಗಿದೆ. ಸ್ವ ಇಚ್ಛೆಯಿಂದ ಇಷ್ಟವಿದ್ದವರಿಗೆ ಮಾತ್ರ ಇಸ್ಲಾಂ ಧರ್ಮ ಸ್ವೀಕರಿಸಬಹುದು. ಭಾರತದಲ್ಲಿ ಇಸ್ಲಾಂ ಧರ್ಮ ಅತಿ ವೇಗತೆಯಲ್ಲಿ ಜನರು ಮತಾಂತರವಾದುದು ಹೇಗೆ ಎಂದರೆ, ಮೇಲ್ಜಾತಿಯವರು ಮಾಡುತ್ತಿದ್ದಂತಹ ದೌರ್ಜನ್ಯವನ್ನು ಸಹಿಸಲು ಸಾಧ್ಯವಾಗದೆ ಕೆಳಜಾತಿಯವರು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಕೇವಲ ಕೆಳಜಾತಿಯವರು ಮಾತ್ರ ಅಲ್ಲ ಇಸ್ಲಾಂ ಧರ್ಮ ಸ್ವೀಕರಿಸಿದ್ದು, ಮೇಲ್ಜಾತಿಯವರಲ್ಲಿಯೂ ಕೂಡ ಅನೇಕ ಮಂದಿ ಇಸ್ಲಾಮಿನ ಸುಂದರ ಆಶಯ ನೋಡಿ ಇಸ್ಲಾಂ ಧರ್ಮ ಸ್ವೀಕರಿಸಿದ್ದಾರೆ. ಅದೇ ರೀತಿ ಕ್ರಿಶ್ಚಿಯನ್ನರು, ಬೌದ್ಧರು, ಸಿಖ್ಖರು ಹೀಗೆ ಎಲ್ಲ ಧರ್ಮದಿಂದ ಕೂಡ ಇಸ್ಲಾಮಿನ ಸುಂದರ ಆಶಯ ನೋಡಿ ಅವರೇ ಸ್ವ ಇಚ್ಛೆಯಿಂದ ಇಸ್ಲಾಂ ಧರ್ಮ ಸ್ವೀಕರಿಸಿದ್ದಾರೆ ಹೊರತು ಯಾರನ್ನು ಕೂಡ ಬಲಾತ್ಕಾರ ಮಾಡಲಿಲ್ಲ.